ಅಮ್ಮ ಇರಮ್ಮ, ನಾನೇ ಹೋಗಿ ಅಡುಗೆ ಮನೇಲಿ ಏನಾದ್ರು ಮಾಡ್ಕೊಂಬಂದು ಕೊಡ್ತೀನಿ ನಿನ್ನ. ನಾನಂತೂ ಹೊಟ್ಟೆ ಹಸ್ಕೊಂಡು ಇರೋಕ್ಕಂತೂ ಬಿಡಲ್ಲ ಕಣಮ್ಮ.
ಅಯ್ಯೋ, ನಿನ್ನ ತಂಗಿನೂ ಹಂಗೆ ಕಣಪ್ಪ, ನನ್ನ ಒಂದಿನ ಕಾಡ ಉಪವಾಸ ಇರೋಕೆ ಬಿಡ್ತಾ ಇರಲಿಲ್ಲ. ಅವಳು ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ಲು. ಏನೋ ನಾಲ್ಕು ದಿನ ಇದ್ದೋಗೋಣ ಅಂತ ಬಂದರೆ ನಿನ್ನ ಹೆಂಡ್ತಿ ಹೀಗೆಲ್ಲ ಮಾಡ್ತಾಳಲ್ಲಪ್ಪ. ಅವಳನ್ನ ನಾನು ಅಷ್ಟೇಪ್ಪ, ನನ್ನ ಮಗಳು ಬೇರೆ ಇಲ್ಲ ಅವಳು ಬೇರೆ ಇಲ್ಲ ಅಂತಲೇ ಅಂದ್ಕೊಂಡಿರೋದು. ಆದರೆ ಅವಳು ನೋಡಪ್ಪ ಹಿಂಗೆ ಮಾಡ್ತದೆ, ಅವಳ ಮನಸ್ಸಲ್ಲಿ ಏನಾಯ್ತು ಏನೋ ಯಾರಿಗೆ ಗೊತ್ತು.
ಬರಲಿ ಕಣಮ್ಮ ಇವತ್ತು ಅವಳಿಗೆ ಮನೆಗೆ ಮನೆಗೆ ಸೇರಿಸಲ್ಲ ಅವಳನ್ನ. ನಾನು ಇಲ್ಲದೆ ಇದ್ದಾಗ ಇಷ್ಟೆಲ್ಲ ನಾಟಕ ಆಡ್ತಾಳ ಅವಳು. ಇರಮ್ಮ, ಹೋಗಿ ಫಸ್ಟ್ ಏನಾರು ಮಾಡ್ಕೊಂಬಂದು ನಿಂಗೆ ತಿನ್ನಿಸ್ತೀನಿ, ಆಮೇಲೆ ಮಾತಾಡೋಣ ಏನು ಮಾಡೋದು ಅಂತ.
ಏನು ಇಷ್ಟು ದಿನ ನಂದೇ ರಾಜ್ಯ ಬರ ಅಂತ ನುಲಿತಾ ಇದ್ಲು ನನ್ನ ಸೊಸೆ. ಮಾಡ್ತೀನಿ ಅವಳಿಗೆ, ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು, ಆ ಥರ ಮಾಡ್ತೀನಿ.
ಅಮ್ಮ ಹೇಗೆ ಮಾಡಿದ್ನಮ್ಮ ಅವಲಕ್ಕಿ ಉಪ್ಪಿಟ್ಟು? ಚೆನ್ನಾಗಿ ಮಾಡಿದ್ನ ಅಮ್ಮ? ಇಷ್ಟ ಆಯ್ತಾ ನಿಮಗೆ?
ಹಾಂ ಹೌದು ಮಗನೇ, ತುಂಬ ಚೆನ್ನಾಗಿ ಮಾಡಿದೆ. ನನಗಂತೂ ಈಗ ಹೊಟ್ಟೆ ತುಂಬಿತು ಕಣಪ್ಪ.
ಅಮ್ಮ ತುಂಬ ತಲೆನೋವು ಅಂತ ಇದ್ರಲ್ಲ, ಮನೇಲಿ ಬೇರೆ ಹಾಲಿಲ್ಲ ಅಂತಿರಲ್ಲ, ಹೋಗಿ ತರ್ತೀನಿ ಅಮ್ಮ. ಬೀಗನೂ ಹಾಕೊಂಡು ಹೋಗಿರ್ತೀನಿ, ಕೀನು ಕೊಡಲ್ಲ ಅವಳಿಗೆ, ಹಾಗೆ ಎತ್ಕೊಂಡು ಹೋಗಿರ್ತೀನಿ. ಬಂದರೆ ಆಚೆನೇ ನಿಂತಿರ್ಬೇಕು ಅವಳು.
ಅಯ್ಯೋ ಮಗನೇ, ಅವಳು ಮಾಡಿದ್ಲು ಅಂತ ನಾವು ಮಾಡೋಕ್ಕಾಗುತ್ತಪ್ಪ? ಹಾಗೆಲ್ಲ ಮಾಡಬೇಡ ಕಣೋ.
ಅಮ್ಮ ನೀನು ಇಷ್ಟೊಂದು ಸಾಧುವಾಗಿರೋದಕ್ಕೆ ಕಣಮ್ಮ ಅವಳು ನಿನಗೆ ನಾನಿದ್ದಾಗ ಒಂಥರ, ನಾನು ಇಲ್ಲದೇ ಇದ್ದಾಗ ಒಂಥರ ನೋಡ್ಕೊಳ್ಳೋದು ನಿನ್ನ ಅವಳು. ನೀನು ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು ಕಣಮ್ಮ. ಅತ್ತೆ ಯಾವ ಥರ ಇರ್ತಾರೆ ನೋಡು, ಆ ಥರ ಇರಬೇಕು. ನೀನು ಅವಳನ್ನ ಮಗಳು ಅಂದ್ಕೊಂಡಿದ್ಯಾ ನೋಡು, ಅವಳಾದರೆ ನಿನ್ನ ಅಮ್ಮ ಅಂತ ಅಂದ್ಕೊಂಡೇ ಇಲ್ಲ. ಸುಮ್ಮನೆ ಬಾಯಲ್ಲಿ ಹೇಳ್ತಾಳೆ ಅಷ್ಟೇ, ನೋಡು ಮನಸ್ಸಲ್ಲಿ ಯಾವ ಥರ ಇಟ್ಕೊಂಡಿದ್ದಾಳೆ ಅಂತ. ಆಚೆನೇ ನಿಂತಿರ್ಬೇಕು ಇವತ್ತು ಅವಳು, ಆಗ ಮಾಡ್ತೀನಿ ಅವಳಿಗೆ. ಆಯ್ತಮ್ಮ, ಹುಷಾರಾಗಿರಿ. ಫೋನ್ನ ಪಕ್ಕದಲ್ಲಿ ಇದ್ದೀನಿ, ಏನಾದರೂ ಬೇಕು ಅಂದರೆ ನಂಗೆ ತಕ್ಷಣ ಕಾಲ್ ಮಾಡಿ.
ಹಾಂ ಸರಿ ಮಗನೇ, ಆಯಿತು. ಅಪ್ಪ ಈಗ ಒಂಥರ ನನಗೆ ಖುಷಿ ಮತ್ತು ಸಮಾಧಾನ ಎರಡೂ ಆಗ್ತಾಯಿದೆ. ಎಲ್ಲಿ ನನ್ನ ಮಗ ನನ್ನ ಸೊಸೆ ಮಾತೆ ಹೇಳ್ಕೊಂಡಿರ್ತಾನೋ ಅಂದ್ಕೊಂಡೆ, ಇಲ್ಲ ಅವನು ನನ್ನ ಮಾತೇ ಕೇಳ್ತಾನೆ. ಅವಳು ಇವನು ಇಲ್ಲದಿದ್ದಾಗ ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಇವನು ಬೇರೆ ಕೇಳಿಟ್ಟಿಲ್ಲ, ಹಂಗೆ ಹೋಗ್ತೀನಿ ಬೀಗ ಹಾಕೊಂಡು ಅಂತ ಹೇಳ್ತಾ ಇದ್ದಾನೆ. ಏನು ಮಾಡೋದು ಇವಾಗ? ನನಗಂತೂ ಎಷ್ಟು ಖುಷಿ ಆಗ್ತಿದೆ. ಖುಷಿಯ ವಿಚಾರನ ಯಾರತ್ರನಾರು ಹೇಳ್ಕೋಬೇಕಲ್ಲ, ಯಾರ ಹತ್ರ ಹೇಳಿ? ಆ ನನ್ನ ಮಗಳು ಗಿರಿಜಂಗೆ ಸರಿ, ಅವಳಿಗೆ ಹೇಳ್ಬೇಕು ಇವಾಗ. ಹಲೋ ಮಗಳೇ ಗಿರಿಜಾ, ಏನಮ್ಮ ಕೆಲಸ ಎಲ್ಲ ಮುಗೀತಾ? ಹಾಂ ಇನ್ನೂ ಇಲ್ಲ ಕಣಮ್ಮ, ಇವಾಗ ಊಟಕ್ಕೆ ಅಂತ ಬಂದಿದ್ದೀನಿ. ಮತ್ತೆ ನೀನು ಹೇಗಿದ್ದೀಯಮ್ಮ? ಮನೇಲೆಲ್ಲ ಹೇಗಿದ್ದಾರೆ? ಅಯ್ಯೋ ನನಗೇನೆ ಗುಂಡ್ಕಲ್ ಥರ ಚೆನ್ನಾಗೇ ಇದ್ದೀನಿ. ಮತ್ತೆ ಹುಷಾರಿಲ್ಲ ಅಂತ ನಾಟಕ ಆಡ್ತಾ ಇದ್ದೀನಿ ಅಂತ ಅಂದೆ, ನೋಡಿದ್ರೆ ಈಗ ಅವ್ರ ಮುಂದೆನೇ ಚೆನ್ನಾಗಿದ್ದೀನಿ, ಗುಂಡ್ಕಲ್ ಥರ ಇದ್ದೀನಿ ಅಂತೀಯಲ್ಲಮ್ಮ. ಅಯ್ಯೋ ಅವರೆಲ್ಲ ಇದ್ರೆ ಈ ಥರ ಮಾತಾಡೋಕ್ಕಾಗುತ್ತೇನೆ? ಅವ್ರು ಯಾರೂ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಏನಮ್ಮ ನಿನಗೆ ಈ ಥರ ಆಗೈತೆ ಅಂತ ಗೊತ್ತಿದ್ರು ಇಬ್ಬರು ಹೊರಗಡೆ ಹೋಗಿದ್ದಾರಾ? ಅದೇಗಮ್ಮ ಬಿಟ್ಟರೆ ನೀನು ಅವರಿಬ್ಬರು ಹೊರಗಡೆ ಹೋಗೋದಕ್ಕೆ? ಅಯ್ಯೋ ಮಗಳೇ, ಅವರಿಬ್ಬರು ಜೊತೆಲೇನು ಹೋಗಿಲ್ಲ, ಬೇರೆ ಬೇರೆನೇ ಹೋಗಿರೋದು. ಅಲ್ಲ ಕಣಮ್ಮ, ಅಣ್ಣಂಗೆ ಈ ಟೈಮಲ್ಲಿ ಕೆಲಸ ಇರುತ್ತಲ್ವ, ಕೆಲಸ ಬಿಟ್ಬಿಟ್ಟು ಮನೆಗೆ ಬಂದಿದ್ದಾನ ಹೆಂಡತಿ ಜೊತೆ ಸುತ್ತಾಡೋಕ್ಕೆ?
ಅಯ್ಯೋ ಮಗಳೇ, ನಾನು ಹೇಳೋವರೆಗೂ ಸ್ವಲ್ಪ ಕೇಳು, ನೀನೇ ಮಾತಾಡ್ತಾ ಇರಬೇಡ. ನಿಮ್ಮಣ್ಣ ನನಗೋಸ್ಕರ ಹಾಫ್ ಡೇ ರಜಾ ಹಾಕಿ ಬಂದಿದ್ದ. ಆ ಟೈಮಲ್ಲಿ ಇವಳು ಹೊರಗಡೆ ಹೋಗಿದ್ಲು. ಅದಕ್ಕೆ ನಾನು ಹೇಳಿದ್ದೀನಿ, ನೋಡಪ್ಪ, ನೀನು ಹೆಂಡ್ತಿ ದಿನ ಹಿಂಗೆ ಸುತ್ತಾಳೇನೋ, ಯಾವಾಗಲೂ ಮನೇಲಿ ಇರೋದಿಲ್ವೇನೋ ಅಂತ ಎಲ್ಲ ಹೇಳಿದ್ದೀನಿ. ಮತ್ತು ಬೆಳಗ್ಗೆಯಿಂದ ನಂಗೆ ತಿಂಡಿನೂ ಕೊಟ್ಟಿಲ್ಲ ಅಂತೆಲ್ಲ ಹೇಳಿದ್ದೀನಿ. ಏನಮ್ಮ, ಬೆಳಗ್ಗೆಯಿಂದ ನಿನಗೆ ತಿಂಡಿನೂ ಸಹ ಕೊಟ್ಟಿಲ್ವಾ? ಅದಕ್ಕೆ ಯಾಕೆ ಈ ಥರ ಮಾಡ್ತಾರೆ? ಅಯ್ಯೋ, ಅವಳು ಏನೇನೋ ಮಾಡ್ಕೊಂಬಂದಿದ್ಲು ಕಣೆ, ನಾನೇ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಅಂದ್ಬಿಟ್ಟು ತಿಂದಿಲ್ಲ ಅಷ್ಟೇ. ರಾತ್ರಿನೇ ಚೆನ್ನಾಗಿ ತಿಂದಿದ್ನ, ಹೊಟ್ಟೆ ಬೇರೆ ಹಶ್ವಾಗ್ತಿಲ್ಲ, ಓಡಾಡ್ತಾ ಇರಲಿಲ್ಲ, ಏನಿಲ್ವಲ್ಲ. ಅವಳು ಏನೇ ತಿಂಡಿ ಮಾಡಿಕೊಟ್ರು ನಾನು ಅದು ಸರಿಗಿಲ್ಲ ಇದು ಸರಿಗಿಲ್ಲ ಅಂತ ಹೇಳಿ ರಿಟರ್ನ್ ಕಳಿಸ್ತಾನೆ ಇದ್ದೆ. ಆಮೇಲೆ ಕೊನೆಗೆ ಹಾಲು ಸ್ವಲ್ಪನೇ ಇದ್ದಿದ್ದಂತೆ, ಅದ್ರಲ್ಲಿ ನಾನೇ ಕಾಫಿ ಮಾಡಿಸ್ಕೊಂಡು ಕುಡ್ದೆ. ಅವಳಿಗೆ ಕಾಫಿನೂ ಕುಡಿಯೋಕೆ ಬಿಟ್ಟಿಲ್ಲ, ರಾತ್ರಿ ಎಲ್ಲ ನಿದ್ದೆನೂ ಮಾಡೋಕೆ ಬಿಟ್ಟಿಲ್ಲ, ಬೆಳಗ್ಗೆನೂ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ಅವಳಿಗೆ. ಕೊನೆಗೆ ಹೋಟ್ಲಿಂದನೇ ತಿಂಡಿ ತಂದು ಕೊಡ್ತೀನಿ ಅತ್ತೆ ಅಂತ ಹೋಗಿದ್ದಾಳೆ, ಹಾಲು ಮತ್ತು ತಿಂಡಿ ತರ್ತೀನಿ ಅಂತ. ಮಹಾರಾಣಿ ಇನ್ನೂ ಬಂದಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ನಿಮ್ಮಣ್ಣ ಬಂದ. ಹೌದೇ ನಮ್ಮ ಅಣ್ಣ ಏನಂದ? ಯಾಕಮ್ಮ ಮನೇಲಿ ಮಾಡಿರೋ ತಿಂಡಿಲ್ಲ, ಅವಳನ್ನ ಹೊರಗಡೆ ಕಳಿಸಿದ್ಯಾ ಅಂತ ಅಣ್ಣ? ಅಯ್ಯೋ ಇಲ್ಲ ಕಣೆ, ಇಲ್ಲ, ಆ ಥರ ಏನು ಹೇಳಲಿಲ್ಲ. ಎಲ್ಲಮ್ಮ ಅವಳು ಎಲ್ಲೋದ್ಲು ಅಂತ ಕೇಳ್ದ ನನ್ನ. ಅಯ್ಯೋ ನನಗೇನಪ್ಪ ಗೊತ್ತು, ನನಗೆ ಗೊತ್ತಿಲ್ಲ, ನಾನು ಮಲ್ಕೊಂಡಿದ್ದೆ, ಎಲ್ಲೋದ್ಲ ಏನೋ ಅಂತ ಅಂದೆ. ಅದಕ್ಕೆ ಅಣ್ಣ ಏನಂದಮ್ಮ? ಅದಕ್ಕೆ ನಿಮ್ಮಣ್ಣ ಫುಲ್ಲು ಕೋಪ ಮಾಡ್ಕೊಂಡಿದ್ದಾನೆ, ನಮ್ಮಮ್ಮಂಗೆ ಹುಷಾರಿಲ್ದಿದ್ದಾಗ ಈ ಥರ ಬಿಟ್ಟು ಎಲ್ಲಿ ಹೋಗಿದ್ದಾಳೆ ತಿರ್ಗಕ್ಕೆ ಅಂತ. ಅದ್ರ ಜೊತೆಗೆ ನಾನು ಸ್ವಲ್ಪ ಸೆಂಟಿಮೆಂಟ್ ಡೈಲಾಗ್ ಬೇರೆ ಹೊಡೆದಿದ್ದೀನಿ ಅವನಿಗೆ. ಅದಕ್ಕೂ ಅದಕ್ಕೂ ನಿಮ್ಮಣ್ಣ ಅಂತೂ ಫುಲ್ಲು ಕರ್ಗೋಗಿದ್ದಾನೆ. ಬರಲಿ ಅವಳು ಮನೆಗೆ ಸೇರ್ಸಲ್ಲ ಅವಳನ್ನ ಅಂತ ಹೇಳ್ತಾ ಇದ್ದ. ಅಯ್ಯೋ ಅಮ್ಮ, ಆ ಥರ ಏನಾರ ಮಾಡ್ಕೊಂಬಿಟ್ಟಿರ ಆಮೇಲೆ ಮನೆ ಕೆಲಸ ಎಲ್ಲ ನೀವೇ ಮಾಡಬೇಕಾಗುತ್ತೆ, ಅದಕ್ಕೆ ಏನಾರ ಹೋಗ್ಬಿಟ್ರೆ. ಹೇಗೋ ಅವ್ರ ಅಣ್ಣನ ಮದುವೆ ಇದೆ ಅಂತ ಹೇಳ್ತೀರಾ, ಇದೇ ಒಳ್ಳೆ ಟೈಮು ಅಂತ ಹೊರ್ಟೋಗ್ಬಿಡ್ತಾರೆ ಆಮೇಲೆ. ಅಲ್ಲೋಟೆ ಆಮೇಲೆ ಯಾಕೆ ಬಂದೆ ಏನು ಅಂತ ಯಾರೂ ಕೇಳೋದಿಲ್ಲ, ಮದುವೆ ಬ್ಯುಸಿಲಿರ್ತಾರೆ ಎಲ್ಲರೂ. ನಿನಗೆ ತೊಂದರೆ ಆಗೋದು ಕಣಮ್ಮ ಆಮೇಲೆ. ಅಯ್ಯೋ ಅಯ್ಯೋ, ಆ ಥರ ಎಲ್ಲ ಆಗತ್ತೆ, ನಾನು ಬಿಡಲ್ಲ, ಸುಮ್ಮನೆ ಇರು. ನನಗೆ ಗೊತ್ತು ಸುಷ್ಮನ್ಗೆ ಏನು ಹೇಳಿ ಇಲ್ಲ ಇರಿಸ್ಕೋಬೇಕು ಅಂತ. ನಿಮ್ಮ ಅಣ್ಣ ಎಷ್ಟೇ ಹಾರಾಡಿದ್ರು ಅವಳನ್ನ ಮನೆಯಿಂದ ಆಚೆ ಎಲ್ಲ ಕಳಿಸ್ಬಾರ್ದು ಕಣಪ್ಪ, ಅದೆಲ್ಲ ತಪ್ಪು ಅಂತ ನಾನು ಹೇಳಿ ಅವಳನ್ನ ಇರಿಸ್ಕೊತೀನಿ ಇಲ್ಲೇ. ಆದರೆ ಅವಳ ಮಾತು ಮಾತ್ರ ಅವ್ನು ಕೇಳಬಾರ್ದು ಅಷ್ಟೇ. ಹೌದಾ ಅಮ್ಮ, ಹಂಗಾರೆ ಅಣ್ಣ ಅದಕ್ಕೆ ಮತ್ತೆ ಏನೇನೋ ಕೇಳೋದಿಲ್ವ ಅವನು? ಇಲ್ಲ ಕಣೇ ಇಲ್ಲ, ಅವನಿಗೆ ನಾವು ಏನು ಹೇಳ್ತೀವೋ ಅದನ್ನೇ ಕೇಳೋದವನು. ಈಗಲೇ ನೋಡ್ತಾ ಇಲ್ವ ನಾನು, ಸ್ವಲ್ಪ ನನ್ನ ನಾಟಕ ಆಡೋದಕ್ಕೆ ಅವನಂತೂ ಫುಲ್ ನನಗೆ ಹುಷಾರೇ ಇಲ್ವೇನೋ ಅನ್ನೋ ರೇಂಜಿಗೆ ಕೆಲ್ಸಕ್ಕೆ ರಜಾನೇ ಹಾಕೊಂಡು ಬಂದ್ಬಿಟ್ಟಿದ್ದಾನೆ. ಹೌದಾ ಅಮ್ಮ, ಅಣ್ಣ ಆ ಥರ ನಿನ್ನ ಮಾತು ಕೇಳ್ತಾನಾಗಿದ್ರೆ? ಅಮ್ಮ, ನಾನು ಬರೋವರೆಗೂ ನೀನು ಇದೇ ನಾಟಕನ ಮುಂದುವರಿಸ್ತಾ ಇರಮ್ಮ. ಅದಕ್ಕೆ ಅವ್ರ ತವರು ಮನೆಗೆ ಹೋಗಲೇಬಾರ್ದು, ಆ ಥರ ಮಾಡಮ್ಮ ನೀನು. ಹೌದು ಮಗಳೇ, ಹೌದು, ಹಾಗೆ ಮಾಡೋದು ನಾನು. ಅಯ್ಯೋ ಮಗಳೇ, ಯಾರೋ ಬಂದಂಗಾಯ್ತು, ಡೋರ್ ಸೌಂಡ್ ಆಗ್ತಾ ಇದೆ. ಆಯಿತು ಮಗಳೇ, ನಾನು ಫೋನ್ ಇಡ್ತೀನಿ. ಈಗ ಹೋದ್ನಲ್ಲ ನನ್ನ ಮಗ, ಬೀಗ ಬೇರೆ ಹಾಕೊಂಡು ಹೋಗಿದ್ದೆ, ಇಷ್ಟು ಬೇಗ ಬಂದ್ಬಿಟ್ನಾ? ಯಾರಾದರೂ ಬಂದಿರಲಿ, ಮೊದಲು ಮಲ್ಕೊಬಿಡ್ತೀನಿ ನಾನು.